ಬ್ಲೌಸನ್ನು ತೆಗೆದುಕೊಂಡು ನೀವೇನು ಮಾಡಬೇಕು, ಜಸ್ಟ್ ಈ ರೀತಿ ಸೆಂಟರ್ ಫೋಲ್ಡನ್ನು ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಕರೆಕ್ಟ್ ಎರಡೂ ಸೆಂಟರ್ಗೆ ಬರೋ ರೀತಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಳಿ. ಓಕೆನಾ? ಇಲ್ಲಿ ಯಾವ ರೀತಿ ಇಟ್ಕೋಬೇಕು ನಾವು ಅಂತಂದರೆ ನೋಡಿ, ಮೇನ್ ಬ್ಲೌಸಲ್ಲಿ ಒಂದು ನಾವು ಮಾರ್ಕ್ ಹಾಕಬೇಕಾದ್ರೆ ಇದು ತುಂಬ ಇಂಪಾರ್ಟೆಂಟ್, ನಾವು ಹೆಂಗೆ ಇಟ್ಕೊಳ್ತೀವಿ ಅನ್ನುವಂಥದ್ದು. ಇಲ್ಲಿ ಏನಿದೆ, ಇದು ಕರೆಕ್ಟಾಗಿದೆ, ಇದು ಇಷ್ಟು ಬರಲಿ, ಇದು ಬಂದು ಇಲ್ಲಿ ಸೇರ್ಕೊಳ್ಳಿ, ಇದು ಕರೆಕ್ಟಾಗಿರುತ್ತೆ ಇದು. ಓಕೆನಾ? ಇದು ಇಲ್ಲಿಗಿರಬೇಕು, ಇದು ಇಲ್ಲಿಗಿರಬೇಕು, ಇದು ಮಾರ್ಕು ನೆನಪಿಟ್ಕೊಳ್ಳಿ. ಇದು ಇದೇ ರೀತಿ ಕ್ರಾಸಲ್ಲಿ ಇದೇನು ಬರುತ್ತಲ್ಲ, ಇದಿಷ್ಟೇ ಇರಲಿ. ಇದನ್ನು ಈ ರೀತಿ ಇಟ್ಕೊಳ್ಳಿ. ಇವೆರಡೂ ಸ್ಲೀವ್ಸನ್ನು ಏನಿದೆ ಈ ರೀತಿ ಸ್ವಲ್ಪ ಸೈಡಿಗೆ ಮಾಡ್ಕೊಂಡು ಇಟ್ಕೊಳ್ಳಿ. ಇದು ನಿಮಗೆ ಪರ್ಫೆಕ್ಟ್ ಮಾರ್ಕಿಂಗ್. ಇದು ಐರನ್ ಮಾಡಿಕೊಂಡ್ರೆ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಇದು ನಿಮಗೆ ಪರ್ಫೆಕ್ಟ್ ಮಾರ್ಕಿಂಗು. ನೀವು ಇದನ್ನು ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಗೆ ಎಲ್ಲಿ ಯಾವುದೇ ಮೆಜರ್ಮೆಂಟ್ ಇರಲಿ ಕರೆಕ್ಟಾಗಿ ಬಂದ್ಬಿಡುತ್ತೆ. ನೋಡಿ, ಸೊಂಟ ಸುತ್ತಳತೆ ಎಷ್ಟಿದೆ ಅದು ಕರೆಕ್ಟಾಗಿ ಬರುತ್ತೆ, ಇದು ಕರೆಕ್ಟಾಗಿ ಬರುತ್ತೆ, ಶೋಲ್ಡರ್ ಕೂಡ ಕರೆಕ್ಟಾಗಿ ಬರುತ್ತೆ. ಓಕೆನಾ? ಈ ಮೆಜರ್ಮೆಂಟ್ ಈ ರೀತಿ ಇಟ್ಕೊಳ್ಬೇಕು. ಯಾಕೆ ಅಂತ ನಿಮಗೆ ತಿಳಿಸ್ತೀನಿ. ಇಲ್ಲಿ ಎದಕ್ಕೆ ಬಿಡಬೇಕು ಸರ್ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಮೇನ್ ಬಂದು ಇದೇನೆ, ಇಲ್ಲಿ ಕರೆಕ್ಟ್ ಎಷ್ಟಿದೆ ಅಷ್ಟಕ್ಕೊಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡೆ. ಅದಾದ ನಂತರ ಇದು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಲ್ಲಿ ಏನು ಪಾಯಿಂಟ್ ಇದೆ ನಮಗೆ, ಆ ಪಾಯಿಂಟ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಫ್ ಇಂಚ್ ಮೇಲ್ಗಡೆ ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇದು ಜಸ್ಟ್ ಈ ರೀತಿ ಡಾಟ್ ಡಾಟ್ ಲೈನ್ನ ಇದಕ್ಕೆ ಕಲ್ಸ್ಕೊಂಬಿಡಿ. ಓಕೆನಾ? ಇದು ಒಂದು ಮಾರ್ಕ್ ಆಯಿತಾ. ಇದಾದ ನಂತರ ಪ್ಲೇನ್ ಬ್ಲೌಸ್ ಕಟ್ ಮಾಡುವಂಥ ರೀತಿ ಇಲ್ಲೊಂದು ಮಾರ್ಕ್ ಹಾಕ್ಕೊಳ್ಳಿ, ಕಾಲು ಇಂಚ್ ಡಿಫ್ರೆನ್ಸ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ? ಇಲ್ಲೇನು ಕೂತಿದೆ ಇದು ಕರೆಕ್ಟಾಗಿ ಶೋಲ್ಡರ್ಗೆ ಬೇಕಲ್ವ ಮಾರ್ಕು. ನೀವೇನು ಮಾಡಬೇಕು, ಶೋಲ್ಡರ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಹಾಫ್ ಇಂಚ್ ಮೇಲೆ ಒಂದು ಮಾರ್ಜಿನ್ ಮಾರ್ಕನ್ನು ಹಾಕ್ಕೊಳ್ಳಿ. ಅದಾದ ನಂತರ ಕರೆಕ್ಟ್ ಲೈನ್, ಈ ಲೈನಿಗೆ ಒಂದು ಮಾರ್ಕು, ಪ್ಲಸ್ ಇಲ್ಲೇನಿದೆ ಹಾಫ್ ಇಂಚ್ ಡಿಸ್ಟೆನ್ಸ್ಗೆ ಇಲ್ಲಿ ಮೇಲೆ ಇಲ್ಲೊಂದು ಮಾರ್ಕು, ಇದೇ ಮಾರ್ಕ್ ಇಲ್ಲಿ ಕಂಟಿನ್ಯೂ, ಇದು ಮಾರ್ಕ್ ಇಲ್ಲಿ ಕೆಳಗಡೆ ಹಾಕೋಬೇಕು. ಅದಾದ ನಂತರ ಇಲ್ಲಿ ಪ್ಲಸ್ ಇಲ್ಲಿ ಕಾಲು ಇಂಚು ಡಿಫ್ರೆನ್ಸು. ಇಷ್ಟು ಮಾರ್ಕ್ ಹಾಕೊಂಡ್ಬಿಟ್ರೆ ನಿಮ್ಮ ಆಲ್ಮೋಸ್ಟ್ ಬ್ಲೌಸ್ ಕಟಿಂಗ್ ಮುಗ್ದಂಗೆನೆ. ಓಕೆನಾ? ಭಾಳ ಸಿಂಪಲ್ ಆಗಿದೆ ನೋಡಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಓಕೆನಾ? ಇದನ್ನು ನಾವು ಎತ್ಕೊಂಡ್ವಿ. ಈಗ ಎತ್ಕೊಂಡಾದ ತಕ್ಷಣ ಫಸ್ಟ್ ಹಾಕಬೇಕಾಗಿರೋ ಲೈನ್ ಯಾವುದು ನಾವು ಅಂತಂದರೆ ಈ ಲೈನ್ನ ಹಾಕೊಳ್ಳಿ. ಎಲ್ ಶೇಪಿಂದ ಈ ಲೈನ್ನ ಹಾಕೊಳ್ಳಿ. ಇದು ಇಲ್ಲಿಗೆ ಹಾಕೊಳ್ಳಿ. ಇದಾದ ನಂತರ ಈ ಫಸ್ಟ್ ಲೈನ್ ಫಸ್ಟ್ ಮಾರ್ಕ್ ಏನು ಮಾಡಿದ್ದೀವಿ ಈ ಮಾರ್ಕಿಗೆ ಹಾಕೋಬೇಕು. ಇದು ಇಷ್ಟು ಹಾಕೋಬೇಕು. ಓಕೆನಾ? ಇದು ಬ್ಯಾಕ್ ಸೈಡ್ ಡೀಪ್ ಇಷ್ಟೇ ಇರೋದು ಅಲ್ಲಿ, ಹೌದಾ? ಓಕೆನಾ? ಇದಾದ ನಂತರ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ ಇಲ್ಲಿ ಏನಿದೆ ಈ ಲೈನ್ನ ಸೀದಾ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಏನು ಬಂದಿದೆ ಇದನ್ನು. ಓಕೆನಾ? ಇದು ಎಷ್ಟಿದೆ ಇಷ್ಟಕ್ಕೊಂದು ಲೈನ್ ಹಾಕೊಳ್ಳಿ. ಬಹಳ ಸಿಂಪಲ್. ಇದಿಷ್ಟು ಎದಕ್ಕೆ ಹೋಗುತ್ತೆ, ಒಳಗಡೆ ಮಾರ್ಜಿನ್ಗೆ ಹೋಗುತ್ತೆ. ಇದಾದ ನಂತರ ಈ ಮೇಲ್ಗಡೆ ಲೈನ್ಗೆ ನಾವು ಮಾರ್ಕ್ ಮಾಡಿದ್ದೀವಿ, ಆ ಲೈನ್ಗೆ ಒಂದು ಡ್ರಾ ಮಾಡ್ಕೊಳ್ಳಿ.
ಈ ರೀತಿ ಸೀದಾ ಇಟ್ಕೊಂಡು, ಓಕೆನಾ. ಇದಾದ ನಂತರ ಇಲ್ಲಿ ಒಳಗಡೆ ಮಾರ್ಕ್ ಏನು ಮಾಡ್ಕೊಂಡಿದ್ದೀವಿ ಎಲ್ ಶೇಪ್ ಸ್ಕೇಲಿಂದ ನೋಡಿ, ಎಲ್ ಶೇಪ್ ಸ್ಕೇಲಿಂದ ಇಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಒಳಗಡೆ ಮಾರ್ಕ್ ಏನು ಮಾಡಿದ್ದೀವಿ ಅಲ್ಲಿಗೆ ಸೀದಾ ಇಟ್ಕೊಂಡು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ. ಈಗ ಲೈನ್ನ ಡ್ರಾ ಮಾಡಿಕೊಂಡಾಗ ಇಲ್ಲಿ ಎಷ್ಟು ಇಂಚ್ ಬಂದಿದೆ, 5.5 ಇಂಚ್ ಬಂದಿದೆ. ಇಲ್ಲಿ ಕೂಡ 5.5 ಇಂಚ್ ಬರಬೇಕು, ಆಗ ಮಾತ್ರ ನೀವು ಹಾಕೊಂಡಿದ್ದ ಲೈನ್ ಕರೆಕ್ಟ್ ಇದೆ ಅಂತ ಅರ್ಥ. ಅದಾದ ನಂತರ ಎರಡೂ ಸೆಂಟ್ರಕ್ಕೆ ನೇರಕ್ಕೆ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಜಸ್ಟ್ ಕರು ಶೇಪ್ ಸ್ಕೇಲಿಂದ, ಯಾವುದೂ ಮೆಜರ್ಮೆಂಟ್ನ ಅವಶ್ಯಕತೆ ಇಲ್ಲ. ಕರು ಶೇಪ್ ಸ್ಕೇಲ್ ಇತ್ತು ಕರೆಕ್ಟಾಗಿ ಸೀದಾ ಇಲ್ಲಿ ಇಟ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ ಮೆಜರ್ಮೆಂಟ್ ಅಂತಕ್ಕಂಥದ್ದು. ಓಕೆನಾ. ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಓಕೆನಾ, ನೀಟಾಗಿ ಬರುತ್ತೆ. ಅದಾದ ನಂತರ ಇಲ್ಲಿ ಒಳಗಡೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀರಿ ಆ ಮಾರ್ಕ್ ಇಟ್ಕೊಂಡು ಜಸ್ಟ್ ಲೈಟಾಗಿ ಸ್ವಲ್ಪ ಕ್ರಾಸಲ್ಲಿ ನೀವು ಡ್ರಾನ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಇದನ್ನೇನು ಮಾಡಬೇಕು, ಶೇಪ್ ಜಾಸ್ತಿ ಕೊಡಬಾರ್ದು, ಹಾಗಾಗಿನೇ ನಿಮಗೆ ಬ್ಲೌಸಲ್ಲಿ ಈ ಡಿಸ್ಟರ್ಬೆನ್ಸ್ ಅನ್ನೋದು ಬರುತ್ತೆ. ಶೇಪ್ ಕಡಿಮೆ ಇದ್ದಷ್ಟು ನಿಮಗೆ ಪೈಪಿಂಗ್ ಅಂತಕ್ಕಂಥದ್ದು ಚೆನ್ನಾಗಿ ಬರುತ್ತೆ. ಇನ್ನು ಇಲ್ಲಿ ಏನು ಮಾರ್ಜಿನ್ ಉಳಿತಲ್ಲ, ಇದೇ ಮಾರ್ಜಿನೇ ನಮಗೆ ಟಕ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಓಕೆನಾ. ಇದೇ ಮಾರ್ಜಿನೇ 4.5 ಇಂಚು. ಓಕೆನಾ. ಇಲ್ಲಿ ಎಷ್ಟು ಇಂಚ್ ಇಡಬೇಕು ಅಂತಂದರೆ ರೆಡಿಗೆ 4 ಇಂಚು ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ಸಾಕು. ಓಕೆನಾ. ಓಕೆನಾ. ಇದಿಷ್ಟೇ ಇಲ್ಲಿ ಇರ್ತಕ್ಕಂಥದ್ದು ಏನು ಟಕ್ಸ್ ಇದೆ ಅದೇ ಇಲ್ಲಿಗೆ ಬರುತ್ತೆ. ಯಾವ ರೀತಿ ನೋಡಿ, ಕರೆಕ್ಟಾಗಿ ಇನ್ನೊಂದು ಸರಿ ಹಾಕಿಬಿಡ್ತೀನಿ, ನಿಮ್ಗೆ blouse ತೋರಿಸ್ತೀನಿ. ಓಕೆನಾ. ಈ ರೀತಿ ಇರುವಂಥ ಮೆಜರ್ಮೆಂಟ್ ಇದು, ಹೌದಾ. ಇಲ್ಲಿರೋಂಥ ಟಕ್ಸ್ ಹಿಡಿತೀವಿ ನಾವು, ಇದು ಕರೆಕ್ಟಾಗಿ ಬರುತ್ತೆ, ಇದು ಕರೆಕ್ಟಾಗಿ ಬಂದು ಕುತ್ಕೊಳ್ಳುತ್ತೆ. ಸೊ ಹೀಗಾಗಿ ನಿಮಗೆ ಈಸಿ ಆಗಿ blouse cutting ಅನ್ನೋದು ಆಗತ್ತೆ. ಓಕೆನಾ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಬಹಳ ಸಿಂಪಲ್ ಅಂದರೆ ಬಹಳ ಸಿಂಪಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಚಾನಲ್ಗೆ ಹೊಸಬರಾಗಿದ್ದೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ blouse ಕೋರ್ಸ್ನ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಓಕೆನಾ, ಅವರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟನ್ನು ಮಾಡಿ, ನಿಮ್ಗೊಂದು ಲಿಂಕ್ ಕಳಿಸ್ತೀನಿ. ಅಂದರೆ ಯೂಟ್ಯೂಬಲ್ಲೇ ನೀವು blouse ಕೋರ್ಸನ್ನು ಕಂಪ್ಲೀಟ್ ಮಾಡಬಹುದು. ಓಕೆನಾ. ಈಗ ಆಲ್ರೆಡಿ ಸಾಕಷ್ಟು ಜನ ಜಾಯಿನ್ ಆಗಿದ್ದಾರೆ. ಓಕೆನಾ. ಇದರಲ್ಲಿ ಬಂದು ಫೋಟೋಕ್ಸ್ blouse ಎಲ್ಲದನ್ನು ಇದು ಕವರ್ ಮಾಡ್ತಾ ಇದ್ದೀವಿ. ಫೋಟೋ ಕ್ಲೋಸ್ ಆಗಿರ್ಬೋದು, ಪ್ರಿನ್ಸಸ್ ಕಟ್ ಆಗಿರ್ಬೋದು, ಕಟೋರಿ ಆಗಿರ್ಬೋದು. ಈಗ ಸದ್ಯಕ್ಕೆ ಫೋಟೋಕ್ಸ್ blouse ಅಂತಕ್ಕಂಥದ್ದು ಕಟಿಂಗ್ ಕಂಪ್ಲೀಟ್ ಆಗಿದೆ. ಸ್ಟಿಚಿಂಗ್ ಪ್ರಾಸೆಸ್ ನಡೀತಾ ಇದೆ. ಸ್ಟಿಚಿಂಗ್ ಈಗ ಕಂಡು ಬರ್ತಾ ಇದೆ. ನಿನ್ನೆ ವಿಡಿಯೋ ಸ್ಟಿಚಿಂಗ್ದಾಗಿತ್ತು blouse ಕೋರ್ಸ್ದು. ಸೊ ಅದೇ ರೀತಿ ನಿಮಗೆ ನೆಕ್ಸ್ಟ್ ಪ್ರಿನ್ಸಸ್ ಕಟ್ಟು, ಸೊ ಈ ರೀತಿ ಕೋರ್ಸ್ ಎಲ್ಲ ಸಿಗುತ್ತೆ. ಅದು ಕೂಡ ಜಸ್ಟ್ 159 ರುಪೀಸ್ಗೆ ನೀವು ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಬೋದು. ಮತ್ತು ನೀವು 159ಗೆ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಲ್ಲದೆ ನಿಮಗೆ ವಾಟ್ಸಪ್ ಸಪೋರ್ಟ್ ಕೂಡ ಸಿಗುತ್ತೆ. ಸೊ ಹೀಗಾಗಿ ಯುಟಿಲೈಸ್ ಮಾಡ್ಕೊಳ್ರಿ ಕೋರ್ಸನ್ನು. ಜಸ್ಟ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸನ್ನು ಮಾಡಿ, ಕೋರ್ಸ್ ಲಿಂಕ್ ಅಂತ ಕೇಳಿ ಅಥವಾ ಯಾವ ರೀತಿ ಜಾಯಿನ್ ಆಗಬೇಕು ಅಂತ ಕೇಳಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೇನೆ. ಇಷ್ಟು ಇಟ್ಕೊಳ್ಳಿ. ಇಷ್ಟು ಇಟ್ಕೊಂಡು ಡೈರೆಕ್ಟಾಗಿ ನೀವು ಕಟಿಂಗನ್ನು ಕಂಟಿನ್ಯೂ ಮಾಡ್ಬೋದು. ಎಲ್ಲಿ ಕಂಟಿನ್ಯೂ ಮಾಡಬೇಕು ಅಂದರೆ ಇಲ್ಲಿ ಆರ್ಮೋಲ್ ರೌಂಡ್ ಏನಿದೆ ಇದನ್ನು ಕಂಟಿನ್ಯೂ ಕಟಿಂಗ್ ಮಾಡ್ಕೊಳ್ಳಿ. ಎಷ್ಟಿದೆ ಅಷ್ಟಕ್ಕೆ. ಬೇಕಾಗಿರೋದು ಎಷ್ಟು ರೆಡಿ ಬಂದು ನಮಗೆ 9.5 ಇಂಚ್ಗೆ ಡಾಟ್ ಪಾಯಿಂಟ್ ಅನ್ನೋದು ಬೇಕು. ಓಕೆನಾ? ಯಾಕೆ ಅಂದರೆ ಹಾಫ್ ಇಂಚ್ ಮಾರ್ಜಿನ್ನು ಪ್ಲಸ್ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಹಾಫ್ ಇಂಚ್ ಮಾರ್ಜಿನ್ ಇಡೋದ್ರಿಂದ ಇಲ್ಲಿ ಇನ್ಕ್ರೀಸ್ ಮಾಡ್ತೀವಿ. 9.5 ಇಂಚ್ ಆಯಿತು. 9.5ಗೆ 1 ಇಂಚು, 2 ಇಂಚು, 2.5 ಇಂಚು, 12 ಇಂಚ್ಗೆ ಮಾರ್ಕನ್ನು ಹಾಕೋಬೇಕು. ಓಕೆನಾ? ಇದು ನಮಗೆ ಕರೆಕ್ಟಾಗಿರುವಂಥ ಮಾರ್ಕು ಎಷ್ಟು? 12 ಇಂಚಿಗೆ, ಇನ್ಕ್ಲೂಡಿಂಗ್ ಸ್ಟಿಚಿಂಗ್ ಮಾರ್ಜಿನ್. ಈಗೇನು ಮಾಡ್ತೀವಿ, ಇದು ನೇರಕ್ಕೆ ಇದನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಓಕೆನಾ? ಕರೆಕ್ಟ್ ನಮಗೆ 12 ಇಂಚಿಗೆ ಇದು ಬರುತ್ತೆ ಸೀದಾ. ಇದನ್ನು ಕಟ್ ಮಾಡಿಕೊಂಡು ಸೈಡ್ ಗಿಡನ. ಈಗ ನಮಗೆ ಬ್ಯಾಕ್ ಪಾರ್ಟಲ್ಲಿ ತೋರಿಸಿರೋ ಹಾಗೆ ಇದನ್ನ ಈ ರೀತಿ ಹಾಕ್ಕೊಂಡು ನಿಮಗೆ ತೋರಿಸ್ತೀನಿ. ಇಲ್ಲಿ ನಿಮಗೆ ಫ್ರಂಟ್ ಡೀಪ್ ಅನ್ನೋದು ಬೇಕಲ್ವಾ? ಫ್ರಂಟ್ ಡೀಪ್ ಎಷ್ಟಕ್ಕೆ ಬೇಕು? ಇಲ್ಲಿ ಎಷ್ಟಿದೆ? ಬ್ಯಾಕು ಫ್ರಂಟ್ ಎರಡು ಸೇಮ್ ಇದೆ ಇವ್ರದ್ದು. ಓಕೆನಾ? ಬ್ಯಾಕು ಮತ್ತು ಡೀಪು ಫ್ರಂಟು ಎರಡು ಸೇಮ್ ಇದೆ. ಎರಡು ಇದು ಮಾಡಿಕೊಂಡಾಗ ಎರಡು ಸೇಮ್ ಬರುತ್ತೆ. ಬ್ಯಾಕು ಎಷ್ಟಿದೆ, ಫ್ರಂಟು ಅಷ್ಟೇ ಇದೆ. ಸೊ ಹಾಗಾಗಿ ಅಷ್ಟಕ್ಕೆ ಕಟ್ ಮಾಡ್ಕೊಂಬಿಡೋಣ. ಈಗ ಎಷ್ಟು ಬರ್ತದೆ ಫ್ರಂಟ್? ಇಲ್ಲಿ 6 ಇಂಚು ಬರ್ತಾ ಇದೆ. ಬೇಕಿದ್ರೆ ಒಂದು ಹಾಫ್ ಇಂಚ್ ಇನ್ಕ್ರೀಸ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡೋಣ, ಅಥವಾ ಮಾರ್ಕ್ ಆದರೂ ಹಾಕ್ಕೊಳ್ಳೋಣ ಇಲ್ಲಿಗೆ. ಓಕೆನಾ? ಹಾಫ್ ಇಂಚ್ ಇನ್ಕ್ರೀಸ್ಗೆ ಮಾರ್ಕ್ ಹಾಕ್ಕೊಂಡು ಜಸ್ಟ್ ಈ ರೀತಿ ಓಪನ್ ಇಟ್ಕೊಂಡು ಇದು ನಾವೇನು ಮಾಡೋಣ, ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಅಷ್ಟೇ ಸ್ವಲ್ಪ ಕ್ರಾಸಾಗಿ ತೆಗೆದುಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಜಸ್ಟ್ ಶೇಪ್ ಇದನ್ನು ಕಟ್ ಮಾಡಿ ತೆಗೆಯೋಣ.
ಬಟ್ಟೆ ಕಡಿಮೆ ಇರೋದ್ರಿಂದ ನಮಗೆ ಈ ಬಟ್ಟೆ ಉಳಿಸ್ಲಿಕ್ಕೋಸ್ಕರ ಕಟ್ ಮಾಡಿದ್ದಿಲ್ಲ ಅಂದರೆ ಡೈರೆಕ್ಟಾಗಿ ಕಟ್ ಮಾಡಿ ತೊಗೊಂಡ್ಬಿಡ್ಬೋದು. ಇದು ಪಟ್ಟಿಗಾದರೂ ಎದಕ್ಕಾದ್ರೂ ಯೂಸ್ ಆಗುತ್ತೆ. ಈಗ ನಮಗೆ ಶೋಲ್ಡರು ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ. ಈಗ ನಾವೇನು ಮಾಡೋಣ, ಇಲ್ಲೊಂದು ಮಾರ್ಕ್ ಹಾಕ್ಕೊಂಡು ಇದನ್ನು ಕಂಪ್ಲೀಟ್ ಮಾಡೋಣ. ಇಲ್ಲಿಗೊಂದು ಮಾರ್ಕ್ ಹಾಕಿ ಬ್ಯಾಕ್ ಸೈಡ್ನ ತೆಗೆದು ಫ್ರಂಟ್ ತೊಗೊಳ್ಳೋಣ. ಫ್ರಂಟ್ ತೊಗೊಂಡು ಈ ಮಾರ್ಕ್ ಏನು ಹಾಕಿದ್ವಿ ಸೀದಾ ಲೈನ್ನ ಡ್ರಾ ಮಾಡ್ಕೊಳ್ಳೋಣ. ಫಸ್ಟ್ ಈ ಸೈಡ್ಗೆ ಇದಿಷ್ಟು ಆಯಿತು, ಓಕೆನಾ. ಇದು ಸ್ವಲ್ಪ ಜಾಸ್ತಿನೇ ಇದೆ, ಬೇಕು ಅಂತಲೇ ಇಟ್ಕೊಂಡಿರುವಂಥದ್ದು. ಈಗ ನಾವೇನು ಮಾಡಬೇಕು, ಡಾಟ್ ಪಾಯಿಂಟ್ ಅನ್ನುವಂಥದ್ದು 9.5 ಇಂಚ್ ಅಲ್ವಾ, ಓಕೆನಾ. ಇಲ್ಲಿ ಏನು ಮಾಡಬೇಕು, 9.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀವೇನು ಮಾಡಿ ಒಂದು ಲೈನ್ನ ಸೀದಾ ಈ ರೀತಿ ಡ್ರಾ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸು 3.5 3.75 ಇಂಚ್ ಸಾಕಾಗತ್ತೆ. ಈ ಡಿಸ್ಟೆನ್ಸ್ಗೆ ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ಏನು ಮಾಡಬೇಕು, 1.5 ಇಂಚು ಜಾಸ್ತಿ ಎತ್ಕೊಳ್ಬೇಕು. 1.5 ಇಂಚು ಎತ್ಕೊಂಡು ಜಸ್ಟ್ ಈ ರೀತಿ ಶೇಪ್ ಕೊಟ್ಟು ಕ್ರಾಸ್ ಕಟ್ಟನ್ನು ಮಾಡಿಕೊಂಡ್ರೆ ನಿಮಗೆ ಶೇಪ್ ಅಂತಕ್ಕಂಥದ್ದು ಕರೆಕ್ಟಾಗಿ ಬರುತ್ತೆ, ಓಕೆನಾ. ಇಲ್ಲಿ ಏನು ಮಾಡಬೇಕು, ಲೈಟಾಗಿ ಕ್ರಾಸನ್ನು ಕಟ್ ಮಾಡ್ಕೊಳ್ಬೇಕಷ್ಟೆ, ಓಕೆನಾ. ಇಲ್ಲಿ ನಿಮಗೆ ಶೇಪ್ ಅನ್ನೋದು ಬಂತು. ಈಗೇನು ಮಾಡಬೇಕು, ವೇಸ್ಟ್ ಸುಟ್ಟತೆ ಎಷ್ಟಿದೆ ಇವ್ರದ್ದು ಅನ್ನೋದನ್ನು ಅಬ್ಸರ್ವ್ ಮಾಡ್ಕೋಬೇಕು. ಅಬ್ಸರ್ವ್ ಮಾಡಿಕೊಂಡು ಅಂದರೆ ಎಷ್ಟು ಇಲ್ಲಿ ನಮಗೆ ಎಷ್ಟು ಬರುತ್ತೆ ಫ್ರಂಟಲ್ಲಿ, ಇದು ಬೇಕಲ್ಲ, ಇದು ಫ್ರಂಟ್ ಪಾರ್ಟ್ದು ನಮಗೆ ಈ ಡಿಸ್ಟೆನ್ಸ್ ಏನಿದೆ ಎಷ್ಟು ಬರ್ತಾ ಇದೆ, ಓಕೆನಾ, 7.5 ಇಂಚು ಬರ್ತಾ ಇದೆ. ಸೊ ಇಲ್ಲಿ ನಾವೇನು ಮಾಡಬೇಕು, 7.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಳ್ಬೇಕು, ಓಕೆನಾ. 7.5 ಇಂಚು ಇಲ್ಲಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ಮಿಕ್ಕಿದ ಗ್ಯಾಪ್ 2 ಇಂಚಿದೆ. ಸೊ 1 ಇಂಚು ಈ ಕಡೆ 1 ಇಂಚು. ಸೊ ಇಲ್ಲೇನು ಮಾಡಬೇಕು, ಈ ರೀತಿ ಪಾಯಿಂಟನ್ನು ಬರುತ್ತೆ, ಟಕ್ಸನ್ನು ಹಿಡಿಬೇಕು ಅಷ್ಟೇ. ಅದಾದ ನಂತರ ನಮಗೆ ಇವೆರಡೂ ಸೆಂಟ್ರಕ್ಕೆ ಇಲ್ಲೊಂದು ಟಕ್ಸ್ ಬರುತ್ತೆ, ಇಲ್ಲೊಂದು ಟಕ್ಸ್ ಬರುತ್ತೆ, ಇಲ್ಲೊಂದು ಟಕ್ಸ್ ಬರುತ್ತೆ. ವೆರಿ ಸಿಂಪಲ್, ಸ್ಟಿಚಿಂಗ್ ಮಾಡಬೇಕಾದ್ರೆ ಇಷ್ಟೇ ಹಿಡ್ಕೊಳ್ಳುವಂಥದ್ದು. ಇನ್ನು ಇದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ನಮಗೆ ಸೈಡ್ ಟಕ್ಸ್ ಬೇಕಲ್ಲ ಇಲ್ಲಿ, ಆ ಟಕ್ಸಿಗೋಸ್ಕರ ನಾವು ಒಂದು 1/4 ಇಂಚು ಒಳಗಡೆ ತೆಗೆದುಕೊಂಡು ಈ ರೀತಿ, ಓಕೆನಾ, ಕಟಿಂಗನ್ನು ಮಾಡ್ಕೊಳ್ಬೇಕು ಅಷ್ಟೇ, ಓಕೆನಾ. ಇದು ಫ್ರಂಟ್ ಕಟಿಂಗ್ ಆಯಿತು. ಇದು ಈ ರೀತಿ ಹಿಡ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ, ಓಕೆನಾ. ಇದು ಫ್ರಂಟು, ಅದು ಬ್ಯಾಕು. ಈಗ ನಾವು ನೆಕ್ಸ್ಟ್ ನೋಡೋಣ ಸ್ಲೀವ್ಸ್, ಓಕೆನಾ. ಇರುತ್ತಲ್ಲ, ಇದೇ ರೌಂಡ್ಗೆ ನಾವು ಕಟಿಂಗನ್ನು ಮಾಡ್ಕೊಳ್ಬೇಕು. ಈ ರೀತಿ ತೆಗೆದುಕೊಳ್ಬೇಕು. ಎಷ್ಟು ಬರ್ತಾ ಇದೆ, 7.75 ಇಂಚು ಬರ್ತಾ ಇದೆ ರೌಂಡ್, ಓಕೆನಾ. ಇದನ್ನು ನೆನಪಿಟ್ಕೋಬೇಕು, 7.75 ಇಂಚು. ಎಷ್ಟು? 7.75 ಇಂಚು ಒಂದು ನೆನಪಿಟ್ಕೊಳ್ಬೇಕು. ಅದಾದ ನಂತರ ಇಲ್ಲಿಂದ ರೌಂಡ್ ಶೇಪ್ ಏನು ಸ್ಟಾರ್ಟ್ ಆಗುತ್ತೆ, 3 ಇಂಚಿಗೆ ಸ್ಟಾರ್ಟ್ ಆಗುತ್ತೆ. 3 ಇಂಚು ಫಸ್ಟ್ ನಾವೇನು ಮಾಡಬೇಕು, 3 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ ಮೇಲ್ಗಡೆಯಿಂದ.
ಓಕೆನಾ? ಇದು ಮಾತ್ರ 100% ನೋಡಿ, ತೋರಿಸಿರ್ತಕ್ಕಂಥದ್ದನ್ನು ಫಾಲೋ ಮಾಡಿ. ಓಕೆನಾ? 7.75 ಇಂಚ್ ಅಲ್ವಾ? 7.75 ಇಂಚು ನಮಗೆ ಅಲ್ಲಿ ಬರ್ತಾ ಇರೋದು. ನಾವೇನು ಮಾಡಬೇಕು, 7.5 ಇಂಚಿಗೆ ಒಂದು ಮಾರ್ಕನ್ನು ಇಲ್ಲಿ ಹಾಕೋಬೇಕು. ಇಲ್ಲಿ ನಮ್ಗೆ 1.5 ಇಂಚು ಮಾರ್ಜಿನ್ ಸಿಕ್ಬಿಡತ್ತೆ. ಓಕೆನಾ? 7.75ಗೆ ಒಂದು ಮಾರ್ಕನ್ನು ಹಾಕೋಬೇಕು. ಅದಾದ ನಂತರ ಸ್ಲೀವ್ ಲೆಂತ್ ಏನಿದೆ ಇದು ಬಹಳ ಮುಖ್ಯ. ಓಕೆನಾ? ಸ್ಲೀವ್ ಲೆಂತ್ ನಮ್ಗೆ ಎಷ್ಟಿದೆ, ಸ್ವಲ್ಪ ಕಡಿಮೆ ಆದರೂ ನಡೆಯುತ್ತೆ, 8.5 ಇಂಚು ಲೆಂತ್ ಇದೆ. ಸೊ ಮೇಲ್ಗಡೆ ಒಂದು 9 ಇಂಚು ಇಟ್ಕೊಳ್ಬೇಕು, 9 ಇಂಚು ಹಾಫ್ ಇಂಚ್ ಇಲ್ಲಿ ಮಾರ್ಜಿನ್ಗೆ, ಪ್ಲಸ್ ಕೆಳಗಡೆ ನಮಗೆ ಎಷ್ಟಕ್ಕೆ ಬೇಕಾಗುತ್ತೋ ಅದನ್ನು ಮೆನ್ಷನ್ ಮಾಡೋಣ. ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು ಅಂತಂದರೆ ಮಿನಿಮಮ್ ನಮಗೆ 1.5 ಇಂಚು ಬೇಕು. ಸೊ ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ, 1.5 ಇಂಚಿಗೆ ಇಟ್ಕೊಂಡು ಫೋಲ್ಡ್ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. 3/4 ಇಂಚು ಫೋಲ್ಡಿಂಗನ್ನು ಮಾಡ್ಕೊಳ್ತೀವಿ. ಅದಾದ ನಂತರ ಬಾಟಮ್ ಎಷ್ಟಿದೆ ಇವ್ರದ್ದು, 5.25 ಇಂಚಿದೆ. ಸೊ 5.25 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಲೈಟಾಗಿ ಏನು ಮಾಡಬೇಕು, ಈ ರೀತಿ ಶೇಪನ್ನು ಕೊಡಬೇಕು ಮತ್ತು 1.5 ಇಂಚಿಗೆ ಈ ರೀತಿ ಶೇಪನ್ನು ಕೊಡಿ. ಓಕೆನಾ? ಇದು ಈ ರೀತಿ ಬರುತ್ತೆ. ಓಕೆ, ಈಗ ಏನು ಮಾಡಬೇಕು ಅಂದರೆ ಕಂಪಲ್ಸರಿ ನೀವು ಮಸ್ಟ್ ಆ್ಯಂಡ್ should 3 ಇಂಚು ಅಂತ ಏನು ಹೇಳಿದಿರಿ, ನಾವೇನು ಕಟ್ ಮಾಡಿದ್ದೀವಿ, ಇಲ್ಲಿ ಮಾರ್ಕ್ ಹಾಕ್ಕೊಂಡು 1/4 ಇಂಚು ಡಿಸ್ಟೆನ್ಸಲ್ಲಿ ನಾವು ಶೇಪನ್ನು, ಹಾಫ್ ಇಂಚ್ ಡಿಸ್ಟೆನ್ಸಲ್ಲಿ ಶೇಪನ್ನು ಈ ರೀತಿ ಸ್ಟಾರ್ಟಿಂಗಲ್ಲಿ ಕೊಡಬೇಕು. ಓಕೆ, ಇದು ಫಸ್ಟ್ ಶೇಪ್ ಆಯಿತು. ಇಲ್ಲಿ ನಾವು ಡಿಸ್ಟೆನ್ಸ್ಗೆ ಇಷ್ಟು ಇಟ್ಕೊಂಡು ಜಸ್ಟ್ ರೆಫರೆನ್ಸಿಗೋಸ್ಕರ ಹೇಳ್ತಾ ಇರುವಂಥದ್ದು ನಿಮಗೆ, ಈ ಶೇಪನ್ನು ಕೊಟ್ಟು ಇಲ್ಲಿಂದ ನಾವು ಈ ಶೇಪನ್ನು ಕೊಡಬೇಕು. ಓಕೆ, ನಾವೀಗೇನು ಕಾಣ್ತಾ ಇದೆಲ್ಲ ಈ ರೀತಿ ಆದರೂ ಮಾಡ್ಕೋಬೋದು, ಬೈ ಹ್ಯಾಂಡಿಂದ ಆದರೂ ನೀವು ಕೊಡ್ಬೋದು. ಓಕೆನಾ? ಕೆಳಗಡೆ ಹೋಗುತ್ತೆ. ಇದು ಫ್ರಂಟ್ ಆಯಿತು. ಇದನ್ನೇ ನಾವೇನು ಮಾಡಬೇಕು, ಜಸ್ಟ್ ಡಾಟ್ ಡಾಟ್ ಲೈನಿಂದ ಬ್ಯಾಕ್ ಸೈಡ್ ಕೂಡ ಕೊಡಬೇಕು. ಜಸ್ಟ್ ವೆರಿ ಸಿಂಪಲ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಇದನ್ನ ಈ ರೀತಿ ಕಟಿಂಗನ್ನು ಮಾಡ್ಕೊಳ್ಳಿ. ಅದಾದ ನಂತರ ಇಲ್ಲಿ ಓಕೆನಾ? I hope video ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಯೂಸ್ ಆಗಿದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ನ ಮಾಡಿ. ಓಕೆನಾ? ಫ್ರಂಟ್ ಶೇಪನ್ನು ಕೂಡ ನೀವು ತೆಗಿಬೇಕಾಗತ್ತೆ ಈ ರೀತಿ.
ಓಕೆನಾ? ಈ ರೀತಿ ಫ್ರಂಟ್ ಶೇಪ್ ತೆಗೆದು ಇಲ್ಲೊಂದು ನಾಚನ್ನು ಬೇಕಾದರೆ ನೀವು ಹಾಕೊಳ್ಳಿ, ಇದು ಫ್ರಂಟ್ ಕಟ್ ಆಗಿದೆ ಅಂತ ಗೊತ್ತಾಗಲಿಕ್ಕೆ. ಓಕೆನಾ? ಇದಾದ ನಂತರ ಇಲ್ಲೂ ಕೂಡ ಸೆಂಟರ್ಗೆ ಇಲ್ಲೇ ಮಾರ್ಕ್ ಮಾಡಿದ್ದೀವಿ, ಇಲ್ಲೊಂದು ನಾಚ್ ಹಾಕೊಳ್ಳಿ, ನಿಮಗೆ ಸ್ಟಿಚಿಂಗಲ್ಲಿ ಅನುಕೂಲ ಆಗುತ್ತೆ. ಓಕೆನಾ? ಈಗ ನೀವು ಇದು ಕರೆಕ್ಟಾಗಿದೆ ಇಲ್ಲ ಅದನ್ನು ಕೂಡ ನೀವು ಚೆಕ್ ಮಾಡಿಕೊಳ್ಳೇಬೇಕು, ಚೆಕ್ ಮಾಡಿಕೊಳ್ಳಬಹುದು ಕೂಡ. ಬ್ಯಾಕ್ ಇಲ್ಲಿ ಇಟ್ಟಿದ್ದೀವಿ. ಈಗ ನಾವು ಮಾಡ್ತೀವಿ, ಇದು ಬ್ಯಾಕ್ ಅಲ್ವಾ, ಸೊ ಇಲ್ಲಿ ಸ್ಟಿಚಿಂಗ್ ಬರುವಂಥದ್ದು ಇಲ್ಲಿಗೆ ಬರುತ್ತೆ ಸ್ಟಿಚಿಂಗು. ಸೊ ಇದನ್ನು ಇಲ್ಲಿಗೆ ಸ್ಟಿಚಿಂಗ್ ನಾವು ಮಾಡಿಕೊಂಡಾಗ ಸೆಂಟರ್ ಪಾಯಿಂಟ್ ಇಲ್ಲಿಗೆ ಬರುತ್ತೆ. ಈಗ ಇದೇನಾಗುತ್ತೆ ನೋಡಿ, ಎಳ್ಕೋಬಾರ್ದು, ಯಾವುದೇ ಕಾರಣಕ್ಕೂ ಎಳಿಬಾರ್ದು. ಈ ರೀತಿ ಕರೆಕ್ಟಾಗಿ ಮಾಡಿಕೊಂಡಾಗ ನಿಮಗೆ ಕರೆಕ್ಟ್ ಜಾಯಿಂಟ್ ಅನ್ನೋದು ಸಿಗುತ್ತೆ, ಪರ್ಫೆಕ್ಟಾಗಿ ಸ್ಲೀವ್ ಕಟ್ಟಿಂಗ್ ಅನ್ನೋದು ಆಗಿದೆ ಅಂತ ಅರ್ಥ. ಸೊ ಈ ರೀತಿ ನೀವು ಪ್ಲೇನ್ ಬ್ಲೌಸ್ಗಳನ್ನು ಮಾಡ್ಕೊಳ್ಬಹುದು ಕಟ್ಟಿಂಗ್. ಓಕೆನಾ? ಇನ್ನು ನಾವು ಇದರಲ್ಲಿ ಏನು ಮಾಡ್ತೀವಿ, ಫ್ರಂಟ್ ಪಟ್ಟಿಯನ್ನು ಕವರ್ ಮಾಡ್ಕೊಳ್ಬೇಕು. ಫ್ರಂಟ್ ಪಟ್ಟಿ ಯಾವ ರೀತಿ ಕವರ್ ಆಗುತ್ತೆ ಅಂದರೆ, ಆಫ್ಟರ್ ಸ್ಟಿಚಿಂಗ್ ನಾವು ಇದನ್ನು ಮಾಡಿ ಆದಮೇಲೆ, ಸ್ಟಿಚಿಂಗ್ ಮಾಡಿ ಆದಮೇಲೆ, ಓಕೆನಾ, ಇಲ್ಲಿ ಟಕ್ಸ್ ಹಿಡಿತೀವಲ್ಲ ಇದು ಕರೆಕ್ಟ್ ಬರುತ್ತೆ. ಸ್ಟಿಚಿಂಗ್ ಮಾಡಿ ಆದಮೇಲೆ ಇದು ಎಷ್ಟು ಗ್ಯಾಪ್ ಬಂದಿದೆ ನೋಡಿಕೊಂಡು ಆ ಗ್ಯಾಪ್ಗೆ ಇದನ್ನು ಪಟ್ಟಿಯನ್ನು ಕಟ್ ಮಾಡ್ಕೊಳ್ತೀವಿ. ಓಕೆನಾ? I hope video ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಕೋರ್ಸ್ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ದಯವಿಟ್ಟು ಕೋರ್ಸನ್ನು ಜಾಯ್ನ್ ಆಗಿ, ತುಂಬ ಯೂಟಿಲೈಸ್ನ ನಿಮಗೆ ಆಗುತ್ತೆ ಕೋರ್ಸಲ್ಲಿ. ಓಕೆನಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.